ಮನೆಯಲ್ಲಿ ಯಾರೂ ಇಲ್ಲದಾಗ ನನ್ನ ಮಾವ ನನ್ನ ಮೇಲೆ ಎಗರಿ ಕುಡಿದ ಮತ್ತಿನಲ್ಲಿ ನನಗೆ ಸ್ವರ್ಗವನ್ನೇ ತೋರಿಸಿದ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನೀವೇನು ಮಾಡಬೇಕು, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕತೆನ ಕೊನೆಯವರೆಗೂ ಕೇಳಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಮನೆಯಲ್ಲಿ ಎಲ್ಲರ ಮೆಚ್ಚಿನ ಹುಡುಗಿಯಾಗಿದ್ದಳು PROMILA. ಅವಳ ಮದುವೆ ನಿಶ್ಚಯವಾದಾಗ ಮನೆಯವರಿಗೆಲ್ಲ ಸಂತೋಷದ ಜೊತೆಗೆ ಅವಳಿನ್ನು ದೂರ ಹೋಗುತ್ತಾಳಲ್ಲ ಅಂತ ತುಂಬ ಬೇಸರವಾಗಿತ್ತು. ಅವಳ ಅಪ್ಪ ಒಂದು ಶ್ರೀಮಂತ ಮನೆತನವನ್ನು ನೋಡಿ ಅವಳಿಗೆ ಮದುವೆ ನಿಶ್ಚಯ ಮಾಡಿದ್ದನು. ಮದುವೆ ತುಂಬ ವಿಜೃಂಭಣೆಯಿಂದ ನಡೆದಿತ್ತು. ಮದುವೆಯಾಗಿ ಸೇರಿಕೊಂಡ ಗಂಡನ ಮನೆಯಲ್ಲಿಯೂ ಕೂಡ ಅದೇ ರೀತಿ ಇದ್ದಳು PROMILA. ಅವಳು ಸುಂದರಿ ಮಾತ್ರವಲ್ಲ, ಒಳ್ಳೆಯ ಗುಣದ ಜೊತೆಗೆ ದೇವರ ಭಕ್ತಿ ತುಂಬ ಜಾಸ್ತಿ. ಯಾವಾಗಲೂ ಪೂಜೆ ವ್ರತಗಳಲ್ಲಿ ತುಂಬಿರುತ್ತಿದ್ದಳು. ಅವಳ ನಡವಳಿಕೆಯನ್ನು ಕಂಡ ಸುತ್ತಮುತ್ತಲಿನವರು ಈ ಹುಡುಗಿ ಈಗಿನ ಕಾಲದಲ್ಲಿ ಹುಟ್ಟಬಾರದ ಹುಡುಗಿ ಎಂದು ಭಾವಿಸುತ್ತಿದ್ದರು. ಈ ದಿನ PROMILAಳ ಮೊದಲ ರಾತ್ರಿಯೇ ನಾಚಿಕೆಯಿಂದ ಹಾಲಿನ ಗ್ಲಾಸ್ ಹಿಡಿದುಕೊಂಡು ಬಾಗಿಲ ಬಳಿ ನಿಂತಳು. ನಾಚಿಕೆ ಇದ್ದರೂ ಹೆಂಡತಿಯ ಬಳಿ ಹೋಗಿ ಭುಜದ ಮೇಲೆ ಕೈ ಇಟ್ಟು ಹೂವಿನ ಹಾಸಿಗೆಯ ಮುಂದೆ ಕರೆದುಕೊಂಡು ಹೋದ. ಪಕ್ಕದಲ್ಲಿದ್ದ ಫೋನ್ ತೆಗೆದು ಅದರಲ್ಲಿ ಕೆಲವು ವಿಡಿಯೋಗಳನ್ನು ತೋರಿಸಿದ. ಆದರೆ PROMILA ಅದನ್ನು ನೋಡಲು ಇಷ್ಟವಿರದೆ ಕಣ್ಣು ಮುಚ್ಚಿಕೊಂಡಳು. ಅವಳ ಗಂಡ, ನೀನು ನೋಡದಿದ್ದರೆ ಹೇಗೆ ಗೊತ್ತಾಗುತ್ತದೆ ಎಂದು ಕೇಳಿದ. ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಬರಬೇಕಾದರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಗೊತ್ತಿರಬೇಕು. ಈಗ ಆಗಬೇಕಾಗಿರುವುದು ಸರಿಯಾಗಿ ಆಗಬೇಕಾದರೆ ಎಲ್ಲವೂ ಗೊತ್ತಾಗಲೇಬೇಕು ಅಲ್ವಾ ಎಂದು ಕೇಳಿದ. ನೀವು ತಿಳಿದುಕೊಂಡರೆ ಸಾಕು, ನಾನು ತಿಳಿಯೋದು ಯಾಕೆ ಎಂದು PROMILA ಹೇಳಿದಳು. ಆ ದಿನ PROMILA ಎಷ್ಟೇ ಬೇಡವೆಂದರೂ ಕೇಳದೆ ಅವನು ತುಂಬ ಕಷ್ಟ ಕೊಡುವ ಕೆಲಸಗಳನ್ನು ಮಾಡಿದ. ಅವನ ನಡವಳಿಕೆಯನ್ನು ಕಂಡು ಎಲ್ಲ ಗಂಡಸರು ಹೀಗೆ ಇರುತ್ತಾರಾ ಅಥವಾ ಇವರು ಮಾತ್ರ ಹೀಗೇನಾ ಅಂತ PROMILA ಯೋಚಿಸಿದಳು. ಮರುದಿನ ಬೆಳಗ್ಗೆ ರೂಮಿನಿಂದ ಹೊರಗೆ ಬಂದ ಸೊಸೆಯನ್ನು ಮಾವ ಒಂದು ರೀತಿಯಲ್ಲೂ ನೋಡುತ್ತಿದ್ದ. ಅವಳಿಗೆ ಅದು ಅರ್ಥವಾಗದೆ ಯಾಕೆ ಇಂಥ ನೋಟ ಎಂದು ಮನಸ್ಸಿನಲ್ಲಿಯೇ ಯೋಚಿಸಿದಳು. ಆ ಮನೆಯಲ್ಲಿ PROMILAಳನ್ನು ಅರ್ಥ ಮಾಡಿಕೊಳ್ಳುವವರು ಅವಳ ಅತ್ತೆ ಮಾತ್ರ. ಅವಳು ತುಂಬ ಒಳ್ಳೆಯವಳು. PROMILAಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಆ ದಿನ ಬೆಳಗ್ಗೆ ಅತ್ತೆ ತನ್ನ ಮಗನನ್ನು ಪಕ್ಕಕ್ಕೆ ಕರೆದು, ನಿನ್ನ ಹೆಂಡತಿ ಸೂಕ್ಷ್ಮವಾಗಿ ಬೆಳೆದ ಹುಡುಗಿ, ಯಾಕೆ ಅವಳಿಗೆ ಇಷ್ಟೊಂದು ಕಷ್ಟ ಕೊಡುತ್ತೀಯ? ನೋಡು, ಅವಳ ದೇಹ ದಣಿದು ಹೋಗಿದೆ. ನಿನ್ನ ಒರಟುತನವನ್ನು ಸ್ವಲ್ಪ ಕಡಿಮೆ ಮಾಡು. ಹುಡುಗಿಯನ್ನು ಜಾಗರೂಕತೆಯಿಂದ ನೋಡಿಕೊ ಎಂದು ಬೈದು ಗದರಿದಳು. ಒಂದು ತಿಂಗಳು ಕಳೆದ ನಂತರ ಒಂದು ದಿನ PROMILAಳ ಗಂಡನಿಗೆ ಕೆಲಸದ ಮೇಲೆ ವಿದೇಶಕ್ಕೆ ಹೋಗಬೇಕಾಗಿ ಬಂತು. ಹೊಸದಾಗಿ ಮದುವೆಯಾಗಿದೆ, ಅವಳನ್ನೂ ಕರೆದುಕೊಂಡು ಹೋಗು ಎಂದು ಅಮ್ಮ ಹೇಳಿದರು. ನಾನು ಅಲ್ಲಿ ಎಂಜಾಯ್ ಮಾಡಲು ಹೋಗುತ್ತಿಲ್ಲ, ಆಫೀಸಿನ ಕೆಲಸಕ್ಕೆ ಹೋಗುತ್ತಿದ್ದೇನೆ ಎಂದು ಹೇಳಿ ಹೆಂಡತಿಯನ್ನು ಅಲ್ಲೇ ಬಿಟ್ಟು ಅವನು ಹೊರಟು ಹೋದ. ಒಂದು ದಿನ PROMILAಳ ಅತ್ತೆ ತನ್ನ ತಮ್ಮನಿಗೆ ಆರೋಗ್ಯ ಸರಿಯಿಲ್ಲ ಅಂತ ತಿಳಿದು ಅವನನ್ನು ನೋಡಿಕೊಂಡು ಬರಲು ಊರಿಗೆ ಹೊರಟು ಹೋದಳು. ಸೊಸೆಯನ್ನು ಕರೆದುಕೊಂಡು ಹೋಗೋಣ ಎಂದುಕೊಂಡರೆ ಆ ದಿನ PROMILA ಪೂಜೆ ಮಾಡಿ ಉಪವಾಸದಿಂದ ತುಂಬಾ ದುರ್ಬಲವಾಗಿದ್ದಳು. ಹಾಗಾಗಿ ಅವಳಿಗೆ ಪ್ರಯಾಣ ಕಷ್ಟವಾಗಬಹುದು ಎಂದುಕೊಂಡು ನೀನು ಇಲ್ಲೇ ಜಾಗೃತೆಯಿಂದಿರಮ್ಮ ಎಂದು ಸೊಸೆಗೆ ಹೇಳಿ ತಾನು ಮಾತ್ರ ಊರಿಗೆ ಹೊರಟು ಬಿಟ್ಟಳು. ಈಗ ಮನೆಯಲ್ಲಿ ಸೊಸೆ ಮತ್ತು ಮಾವ, ಕೆಲಸದವರು ಮಾತ್ರ. ಹೊರಗೆ ತುಂಬಾ ಮಳೆ ಸುರಿಯುತ್ತಿತ್ತು. ಕೆಲಸದವನು PROMILAಳ ಬಗ್ಗೆ ಬಂದು, ಅಮ್ಮವರೇ, ನಾನು ಹೀಗೆ ಹೇಳುತ್ತಿದ್ದೇನೆಂದು ತಪ್ಪಾಗಿ ಭಾವಿಸಬೇಡಿ. ನಿಮ್ಮ ಮಾವನವರು ಒಳ್ಳೆಯವರಲ್ಲ. ನೀವು ಮನೆಯಲ್ಲಿ ಈಗ ಒಬ್ಬರೇ ಇದ್ದೀರಿ. ಅವರು ಆಗಾಗ ಬಹಳಷ್ಟು ಹುಡುಗಿಯರನ್ನು ಮನೆಗೆ ಕರೆದುಕೊಂಡು ಬರುತ್ತಾರೆ. ಅವರಿಗೆ ಈ ಸಂಬಂಧಗಳ ಬೆಲೆಯೆಲ್ಲ ಗೊತ್ತಿಲ್ಲ. ಯಾವುದಕ್ಕೂ ನೀವು ಅವರ ಜೊತೆ ಹುಷಾರಾಗಿರಿ. ಅವರು ಕುಡಿದರೆ ಮನುಷ್ಯನೇ ಅಲ್ಲ, ಪಶುವಿನಂತೆ ವರ್ತಿಸುತ್ತಾರೆ ಎಂದು ಹೇಳಿದ. ಆ ಮಾತುಗಳನ್ನು ಕೇಳಿದ PROMILAಳ ಹೃದಯ ಕಲ್ಲು ಬಿದ್ದಂತಾಯಿತು. ನಾನು ನಿಮಗೆ ಇದನ್ನು ಹೇಳೋಕೆ ಒಂದು ಕಾರಣವೂ ಇದೆ. ಈ ಹಿಂದೆ ನಿಮ್ಮ ಮಾವ ತಮ್ಮನನ್ನು ಕೂಡ ಈ ಮನೆಯಲ್ಲೇ ಇದ್ದ. ಒಂದು ರಾತ್ರಿ ನಿಮ್ಮ ಮಾವ ಅವಳು ತನ್ನ ತಮ್ಮನ ಹೆಂಡತಿ ಅನ್ನುವುದನ್ನು ಕೂಡ ಮರೆತು ಅಸಭ್ಯವಾಗಿ ವರ್ತಿಸಿದ. ಆದ್ದರಿಂದ ಅವರ ತಮ್ಮ ಅಣ್ಣನ ಜೊತೆ ಜಗಳವಾಡಿ ಮನೆಯಿಂದ ಹೊರಗೆ ಹೋಗಿಬಿಟ್ಟ. ಇಂತಹ ಸುಂದರವಾದ ಯಾವ ಹುಡುಗಿಯನ್ನೂ ಬಿಡುವುದಿಲ್ಲ. ಕುಡಿದರೆ ಅವನಂತೂ ಮನುಷ್ಯನೇ ಅಲ್ಲ ಎಂದು ಮತ್ತೊಮ್ಮೆ ಹೇಳಿದ. ಅವನ ಮಾತುಗಳನ್ನು ಕೇಳಿ ಭಯದಿಂದ PROMILA ಮಾವನಿಗೆ ಕಾಣಿಸಿಕೊಳ್ಳದಂತೆ ದೂರವೇ ಇರುತ್ತಿದ್ದಳು. ಆದರೆ ಎಷ್ಟು ತಪ್ಪಿಸಿಕೊಂಡರೂ ಮಾವ ಸೊಸೆಯ ಬಳಿ ಬಂದು, ಏನು PROMILA, ನನ್ನ ಮಗ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನಾ ಎಂದು ಕೇಳಿದ. ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಮಾವ ಎಂದು ಭಯದಿಂದಲೇ ಹೇಳಿದಳು. ಸರಿಯಾಗಿ ನೋಡಿಕೊಳ್ಳದಿದ್ದರೆ ಹೇಳು, ನಾನಿದ್ದೇನಲ್ಲ, ಎಲ್ಲ ಹೇಳಿ. ನೀವು ಕುಡಿದ ಮತ್ತಿನಲ್ಲಿ ಏನೇನೋ ಮಾತನಾಡುತ್ತಿದ್ದೀರಾ. ಬೆಳಗ್ಗೆ ಮಾತನಾಡೋಣ, ದಯವಿಟ್ಟು ಹೋಗಿ ಎಂದು PROMILA ಹೇಳಿದಳು. ನನ್ನ ಮಗನಿಗೆ ಬುದ್ಧಿ ಇಲ್ಲ. ನಾನಾದರೆ ಮದುವೆಯಾದ ಹೊಸದರಲ್ಲಿ ನನ್ನ ಹೆಂಡತಿಯನ್ನು ಬಿಟ್ಟು ಎಂದೂ ಇರುತ್ತಿರಲಿಲ್ಲ. ಇಷ್ಟು ಸುಂದರವಾದ ನಿನ್ನನ್ನು ಬಿಟ್ಟು ಅವನು ಹೇಗೆ ಇರುತ್ತಾನೋ ದೇವರಿಗೇ ಗೊತ್ತು ಎಂದು ಹೇಳಿದ. ನೀವು ನಿಮ್ಮ ಸೊಸೆಯ ಜೊತೆ ಈ ರೀತಿ ಮಾತನಾಡುವುದು ಸರಿನಾ? ದಯವಿಟ್ಟು ಇಲ್ಲಿಂದ ಹೋಗಿ ಎಂದು PROMILA ಕೇಳಿಕೊಂಡಳು. ಮಾವನ ಮಾತುಗಳನ್ನು ಕೇಳಿ ಅವಳಿಗೆ ತಲೆ ಸುತ್ತಿದಂತಾಗುತ್ತಿತ್ತು. ಮೊದಲೇ ಆ ದಿನ ಕಠಿಣ ಉಪವಾಸ ಮಾಡಿದ್ದರಿಂದ ನಿಶ್ಶಕ್ತಿಯಿಂದ ತಲೆ ತಿರುಗಿ ಬಿದ್ದಳು. ಮಾವ ಅವಳಿಗೆ ನೀರು ತಂದು ಹತ್ತಿರ ಹೋದ. ನೀರು ಕೊಡಬೇಕೆಂದುಕೊಂಡಾಗ ಬೀಸುವ ಗಾಳಿಗೆ ಅವಳ ಮೈಮೇಲಿನ ಬಟ್ಟೆ ಸ್ವಲ್ಪ ಸರಿದಿದ್ದವು. ಆಹಾ, ಎಂಥ ಸೌಂದರ್ಯ ಮನಸ್ಸಿನಲ್ಲಿಯೇ ಖುಷಿಪಡುತ್ತಾ ಅವಳ ಮೇಲೆ ಕೈ ಇಡಲು ಹೋಗುತ್ತಿದ್ದಂತೆಯೇ ದೊಡ್ಡ ಗುಡುಗು ಬಂತು. PROMILA ಎದ್ದು ಬಿಟ್ಟಳು. ಅವನ ಮುಖದ ಆಕಾಂಕ್ಷೆಯನ್ನು ನೋಡಿ ತುಂಬಾ ಭಯಪಟ್ಟಳು. ಅವನು ಅವಳ ಮೇಲೆ ಎರಗಲು ಹೋದ. ಉಪವಾಸದಿಂದ ದೇಹದಲ್ಲಿ ಶಕ್ತಿಯೇ ಇಲ್ಲದ PROMILA ಗಟ್ಟಿಯಾಗಿ ಕೂಗಿದಳು. PROMILAಳ ಕೂಗಾಟ ಕೇಳಿ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಕೆಲಸಗಾರ ಬಂದು ಆಗುತ್ತಿದ್ದ ಘೋರ ದುರಂತವನ್ನು ತಡೆದ. ಯಜಮಾನನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ, ನೀವು ಓಡಿ ಹೋಗಿ ಅಮ್ಮವರೇ ಎಂದು ಹೇಳಿದ. PROMILA ಅಳುತ್ತಾ ತನ್ನ ತವರಿಗೆ ಬಸ್ಸಿನಲ್ಲಿ ಹೋಗಿಬಿಟ್ಟಳು.
ಅಳುತ್ತಾ ಬಂದ PROMILAಳನ್ನು ನೋಡಿ ತಂದೆ ತಾಯಿ ಕಳವಳಗೊಂಡರು. ನಡೆದ ಘಟನೆಯನ್ನು PROMILA ಹೇಳಿದಾಗ, ಶ್ರೀಮಂತರ ಮನೆಗೆ ಕಳುಹಿಸಿದರೆ ಸಂತೋಷವಾಗಿರುವೆ ಎಂದು ಭಾವಿಸಿದ್ದೆ. ಆದರೆ ಅವನು ಇಂತಹ ಕೀಳು ವ್ಯಕ್ತಿ ಎಂದು ನಾನು ಯೋಚಿಸಿರಲಿಲ್ಲ
ಎಂದು ದುಃಖಿಸಿದರು. ಈ ಮಧ್ಯದಲ್ಲಿ ವಿದೇಶದಲ್ಲಿದ್ದ ಪ್ರಮೀಳಾಳ ಗಂಡನಿಗೂ ಒಂದು ತೀವ್ರವಾದ ಅನಾರೋಗ್ಯವಾಗಿತ್ತು. ಕನಿಷ್ಠ ನೀರು ಕೊಡಲು ಕೂಡ ಮನೆಯಲ್ಲಿ ಯಾರೂ ಇರಲಿಲ್ಲ. ಆಗಲೇ ಅವನಿಗೆ ತನ್ನ ಹೆಂಡತಿಯ ಮೌಲ್ಯ ತಿಳಿಯಿತು. ನಾನು ಹೇಗಿದ್ದರೂ ಪ್ರಮೀಳಾ ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅವಳು ಹತ್ತಿರ ಬಂದಾಗಲೆಲ್ಲ ಹೇಳಲಾಗದ ಆನಂದವಾಗುತ್ತಿತ್ತು. ಆ ಆನಂದ ಬೇರೆಲ್ಲೂ ಸಿಗಲಿಲ್ಲ. ಅಂತಹ ಹೆಂಡತಿ ಸಿಗುವುದು ನನ್ನ ಅದೃಷ್ಟ ಎಂದು ಹೆಂಡತಿಯ ಮೌಲ್ಯವನ್ನು ತಿಳಿದುಕೊಂಡ. ಆರೋಗ್ಯ ಸರಿಯಾದ ನಂತರ ತಕ್ಷಣ ಮನೆಗೆ ಬಂದ. ಆದರೆ ಅಲ್ಲಿ ನಡೆದ ವಿಷಯವನ್ನು ತಿಳಿದು ತಂದೆಯನ್ನು ಎದುರಿಸಲು ಇಷ್ಟವಿಲ್ಲದೆ ಹೆಂಡತಿಯ ಬಳಿ ಹೋದ. ಪ್ರಮೀಳಾಳ ಬಳಿ ಹೋಗಿ ಪ್ರೀತಿಯಿಂದ ಮಾತನಾಡಿದ. ಅವನು ಎಂದೂ ತನ್ನನ್ನು ಇಷ್ಟು ಪ್ರೀತಿಯಿಂದ ಕರೆದಿರಲಿಲ್ಲ. ಏನಿದು ಇಷ್ಟು ಬದಲಾವಣೆ ಎಂದು ಪ್ರಮೀಳಾ ಯೋಚಿಸಿದಳು. ಇನ್ನು ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ, ನಾವು ಇಲ್ಲೇ ನಿನ್ನ ತಂದೆ ತಾಯಿಯ ಜೊತೆ ಇರೋಣ ಎಂದು ಹೇಳಿದ ಮಾತು ಕೇಳಿ ಪ್ರಮೀಳಾಳಿಗೆ ತುಂಬ ಸಂತೋಷವಾಯಿತು. ಸಂತೋಷದಿಂದ ಗಂಡನನ್ನು ತಬ್ಬಿಕೊಂಡಳು. ಧನ್ಯವಾದಗಳು ವೀಕ್ಷಕರೇ. ಕತೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.